ನಮಸ್ಕಾರ ವೀಕ್ಷಕರೇ, ಡಿ ಎಂ ಎಸ್ ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಹುಣಶ್ಯಾಳ ಗ್ರಾಮದಲ್ಲಿ ದಾವಲ್ ಸಾಬ್ ದ್ಯಾಪೂರ್ ಇವರು ಸಾವಿರ ನೋಟುಗಳನ್ನ ಹುಣಶ್ಯಾಳ ಗ್ರಾಮ ಹಾಗೂ ಆಲ್ಗೂರು ಗ್ರಾಮ ಇವತ್ತಿನ ದಿವಸ ಸರ್ಕಾರಿ ಉರ್ದು ಶಾಲೆಗಳಿಗೆ ಹಾಗೂ ಸರ್ಕಾರಿ ಕನ್ನಡ ಶಾಲೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ ಬುಕ್ಗಳನ್ನ ವಿತರಣೆ ಮಾಡಲಾಗಿತ್ತು. ಎಲ್ಲ ಸರ್ಕಾರಿ ಶಾಲೆಗಳಿಗೆ ನೋಟ್ ಬುಕ್ಗಳನ್ನ ವಿತರಣೆ ಮಾಡಿದಂತಹ ದಾವಲ್ ಸಾಬ್ ಅಮೀನ್ ಸಾಬ್ ದ್ಯಾಪುರ್ ಇವರು ಕಲ್ಕೇರಿ ಗ್ರಾಮದವರು, ಶಿಕ್ಷಣ ಪ್ರೇಮಿ ಹಾಗೂ ದಾವಲ್ ಸಾಬ್ ದ್ಯಾಪುರ್ ಇವರು ತನ್ನ ತಂದೆ ತಾಯಿ ಹಾಗೂ ತನ್ನ ತಮ್ಮ ಹಾಗೆ ತಾಯಿ ತಂದೆ ಮಕ್ಕಳೇ ಈ ಭೂಮಿ ಮೇಲೆ ಬರುವಾಗ ಏನು ತರುವುದಿಲ್ಲ, ಹೋಗುವಾಗ ಏನು ಒಯ್ಯುವುದಿಲ್ಲ. ಆದ್ದರಿಂದ ನನ್ನ ಆಸೆಯ ಪ್ರಕಾರ ನಿಮ್ಮ ವ್ಯಾಪಾರದಲ್ಲಿ ಅರ್ಧ ಸರ್ಕಾರಿ ಶಾಲೆಗಳಿಗೆ ಅಲ್ಲಿದ್ದಂತಹ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ, ನಿಮ್ಮ ತಂದೆ ಹಾಗೂ ನನ್ನ ಹೆಸರನ್ನ ಉಳಿಸು ಎಂದು ನನ್ನ ತಾಯಿ ಹಾಗೂ ನನ್ನ ತಂದೆ ಹೇಳಿದ ಮಾತಿನಂತೆ ನಾನು ನನ್ನ ತಮ್ಮ ಸೇರಿಕೊಂಡು ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ಹಾಗೂ ತಾಳಿಕೋಟೆ ತಾಲೂಕಿನಲ್ಲಿ ಬರುವಂತಹ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನೋಟ್ ಬುಕ್ಗಳು ಹಾಗೂ ಪೆನ್ಗಳನ್ನ ವಿದ್ಯಾರ್ಥಿಗಳಿಗೆ ಕಾಣಿಕೆಯಾಗಿ ನೀಡಿದ್ದೇವೆ. ಇವತ್ತು ಹುಣಶ್ಯಾಳ ಗ್ರಾಮದಲ್ಲಿ ಸರ್ಕಾರಿ ಉರ್ದು ಶಾಲೆ ಹಾಗೂ ಸರ್ಕಾರಿ ಕನ್ನಡ ಶಾಲೆ ಹಾಗೂ ಆಲುಗೂರು ಗ್ರಾಮದಲ್ಲಿ ಸರ್ಕಾರಿ ಉರ್ದು ಶಾಲೆ, ಸರ್ಕಾರಿ ಕನ್ನಡ ಶಾಲೆ ವಿದ್ಯಾರ್ಥಿಗಳಿಗೆ ಸಾವಿರ ನೋಟ್ಬುಕ್ಗಳನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ನೀಡಲಾಗಿತ್ತು. ಈ ಸಮಾಜದಲ್ಲಿ ಮೊದಲನೇ ಗುರು ತಾಯಿ, ಎರಡನೇ ಗುರು ವಿದ್ಯೆ. ಮಕ್ಕಳಲ್ಲಿ ವಿದ್ಯೆ ಹೊಂದಿದ್ದರೆ ಸಾಕು, ಜಗತ್ತಿನಲ್ಲಿ ಏನಾದರೂ ಸಾಧನೆ ಮಾಡಬಹುದು ಎಂದು ದಾವಲ್ ಸಾಬ್ ದ್ಯಾಪುರ್ ಇವರು ಬಂದಂತಹ ವ್ಯಾಪಾರದಲ್ಲಿ ತುಂಬಾ ಶಾಲೆಯ ವಿದ್ಯಾರ್ಥಿಗಳಿಗೆ ಸೇವೆ ಮಾಡುವುದೇ ನನ್ನ ಹಾದಿ, ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಮುಂದಿನ ಸಲ ಒಂದು ವಿದ್ಯಾರ್ಥಿಗಳಿಗೆ ಆರು ನೋಟು ಬುಕ್, ಎರಡು ಪೆನ್ಗಳನ್ನ ಕೊಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ಶಿಕ್ಷಣ ಪ್ರೇಮಿಯಾದ ದಾವಲ್ ಸಾಬ್ ದ್ಯಾಪುರ್ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಎಲ್ಲ ಶಾಲೆಗಳಲ್ಲಿ ಮುಖ್ಯ ಗುರುಗಳು ಹಾಗೂ ಎಲ್ಲ ಶಿಕ್ಷಕರು, ಗುರುಮಾತೆ ಅವರು ಹಾಗೂ ಸಿಆರ್ಪಿ ಅವರು, ಎಲ್ಲ ವಿದ್ಯಾರ್ಥಿಗಳು ಕೂಡಿಕೊಂಡು ಡಾಲ್ ಸಾಬ್ ದ್ಯಾಪುರ್ ಇವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನಗೂಳಿ, D M S news, Talikote, ನಿಮ್ಮದೇ ಧ್ವನಿ.
ನಿಜವಾಗಲೂ ಇಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂತ ಇದ್ದವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ನೋಡ್ರಿ, ಎಷ್ಟೋ ಮಕ್ಕಳಿಗೆ ಒಂದು.
ದಾವಲ್ ಸಾಬ್ ದ್ಯಾಪುರ್ ಅವರು ತಮ್ಮ ಒಂದು ಅದ್ಭುತವಾದಂತಹ ಒಂದು ನೋಟ್ಬುಕ್ಗಳ ಒಂದು ಕೊಡುಗೆಯನ್ನು ನೀಡಲು ಆಗಮಿಸಿದ್ದಾರೆ. ಆ, ದ್ಯಾಪುರ್ ಸರ್ ಅವರೇ ಹಾಗೂ S D M C Urdu ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಉರ್ದು ಮಾಧ್ಯಮದ ಈಗ ನಾವು ಊಟವನ್ನು ತಗೋತೀವಲ್ಲ, ಆ ರೀತಿಯಾಗಿ ಬೇರಿಗೆ ಆ, ಅನ್ನುವಂತ ಒಂದು ಬೇರು ಪೆನ್ ಏನದಲ್ಲ, ಇದ್ರ ಮುಖಾಂತರ ತಮ್ಗ ವಿದ್ಯೆಯನ್ನ ಕೊಡ್ತಕ್ಕಂತ ಒಂದು ಆಹಾರವನ್ನ ನೀಡ್ತಾ ಇದ್ದಾರೆ. ಅದಕ್ಕ.
ಎಲ್ಲರಿಗೂ ಗೊತ್ತಿದ್ದ ಹಾಗೆ ನಿಮ್ಗೆ ಇಡೀ ಇಲ್ಲಿ ದೇವರಹಿಪ್ಪರಗಿ ತಾಲೂಕಾಗ್ಲಿ, ತಾಳಿಕೋಟೆ ಆಗಲಿ ಹಾಗೂ ಸಿಂದಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಕೆಲವೊಂದು ಶಾಲೆಗಳೇ ಆಗಲಿ, ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲಾ ಶಾಲೆ ಇದೇ ಅಂತಲ್ಲ, ಉರ್ದು, ಕನ್ನಡ, ಇಂಗ್ಲಿಷ್ ಮೀಡಿಯಂ ಪ್ರತಿಯೊಂದು ಶಾಲೆಯಲ್ಲಿ ಇರ್ತಕ್ಕಂಥ ಉರ್ದು ಆಗಲಿ, ಕನ್ನಡ ಆಗಲಿ ಅಥವಾ ಇಂಗ್ಲಿಷ್ ಮೀಡಿಯಂ ಆಗಲಿ ಎಲ್ಲಾ ಶಿಕ್ಷಕ ವಿದ್ಯಾರ್ಥಿಗಳಿಗೆ ನಾವು ಪುಸ್ತಕವನ್ನು ಹಂಚುತ್ತಿದ್ದೇವೆ. ಈ ವರ್ಷ ನಾವು ಇದಕ್ಕಿಂತ ಮುಂಚೆ ಒಂದ್ಸಲ ವಿಚಾರ ಮಾಡಿದ್ದೆವು, ಪಂದ್ರ ಇದು ಫಿಫ್ಟೀನ್ ಟ್ವೆಂಟಿ ಸಿಕ್ಸ್ ಜನವರಿಗೆ ಕೊಡಬೇಕಂತ ಒಂದು ವಿಚಾರ ಇಟ್ಕೊಂಡಿದ್ರು. ಆದ್ರೆ ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಭೇಟಿ ಆದ ಸಂದರ್ಭದಲ್ಲಿ ಅವರು ಹೇಳಿದ್ರು, ಸದ್ಯಕ್ಕೆ ಪ್ರತಿಭಾ ಕಾರಂಜಿ ಇದಾವು ಹಾಗೂ ಕಲಿಕಾ ಹಬ್ಬಗಳದಾವು, ಅದರಲ್ಲಿ ಸ್ವಲ್ಪ ಕೊಟ್ರೆ ಒಳ್ಳೇದಾಗತ್ತ ಅಂತ ಹೇಳಿದ್ರು. ಹಾಗಾಗಿ ನಾವು ಕಲಿಕಾ ಹಬ್ಬ ಪ್ರತಿಭಾ ಕಾರಂಜಿಯಲ್ಲಿ ದೇವರಹಿಪ್ಪರಗಿ ಮತ್ತೆ ಅಕ್ಕ ಅಕ್ಕ ಅಕ್ಕಪಕ್ಕ ಹಳ್ಳಿಯಲ್ಲಿ ಇರ್ತಕ್ಕಂಥ ಶಾಲೆಗಳಿಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರತಿಭಾವಂತ ವಿದ್ಯಾರ್ಥಿ ಕೊಟ್ಟಿದ್ದೀವಿ. ಇದರಲ್ಲಿ ಏನಪ್ಪಾ ಅಂದ್ರೆ ವಿಶೇಷತೆ, ನಮ್ಗೆ ನಮ್ಮ ವಿದ್ಯಾರ್ಥಿ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮನಸ್ಸು ಮಾಡಿದ್ರೆ ನಾವೇನೇನು ಸಾಧಿಸಬಹುದು ಅಂತ ಹೇಳ್ತಾರೆ. ಅದರಲ್ಲಿ ಈ ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಸಂದೇಶ ಇದೆ. ವಿದ್ಯಾರ್ಥಿಗಳೇ, ಈ ಗ್ರಾಮದ ಮಣ್ಣಿನಲ್ಲಿ ಬೆಳೆಯುವ ನಿಮ್ಮ ಕನಸುಗಳಲ್ಲೇ ನಾಳೆಯ ಊರಿನ ದೇಶದ ಭವಿಷ್ಯ ಅಡಗಿದೆ. ನಮ್ಮ ದೇಶದ ಭವಿಷ್ಯ ಎದು ಅಡಗಿದೆ ಅಂದ್ರೆ ನಮ್ಮ ನಿಮ್ಮ ಕನಸಿನಲ್ಲಿ. ಹಾಗೆ ಹಾಗೂ ದೇಶದ ಭವಿಷ್ಯ ಅಡಗಿದೆ. ಒಂದು ಕೇವಲ ಉದ್ಯೋಗಕ್ಕಲ್ಲ, ಒಬ್ಬ ಉತ್ತಮ ಮನುಷ್ಯನಾಗಲು ಮತ್ತು ಸದೃಢ ಸಮಾಜವನ್ನು ಕಟ್ಟಲು ಶಕ್ತಿಯಾಗಲಿ. ದ್ವೇಷವನ್ನಲ್ಲ, ಪ್ರೀತಿಯನ್ನು ಕಲಿಯರಿ, ಭೇದ ಭಾವ ಅಲ್ಲ, ಒಗ್ಗಟ್ಟಿನಲ್ಲಿ ಬೆಳೆಯರಿ. ಪ್ರೀತಿಯ ನಮ್ಮ ಧರ್ಮ, ದ್ವೇಷ ನಮಗೆ ಬೇಡ ಎನ್ನುತ್ತಾ ಎಲ್ಲರೂ ಒಂದೇ ಎಂಬ ಭಾವನೆ ನಮ್ಮದಾಗಿರಲಿ. ಮಕ್ಕಳ ನಗು ಸದಾ ಇರಲಿ, ದೇಶದ ಭವಿಷ್ಯ ಬಲಿಷ್ಠವಾಗಲಿ. ಈ ನಾಡಿನ ಮಣ್ಣಿನ ಮೇಲೆ ನಿಷ್ಠೆನಿಟ್ಟು ನಾನು ಈ ವಿದ್ಯಾರ್ಥಿಗಳಿಗೆ ಆಗಲಿ ನಾನು ಉಚಿತವಾಗಿ ಪುಸ್ತಕವನ್ನು ನೀಡುತ್ತಿದ್ದೇನೆ. ಇವಾಗ ಸದ್ಯಕ್ಕೆ ನಮ್ಮ ತಾಯಿಯವರು ನಮ್ಮ ತಂದೆಯವರ ಆಸೆಯಂತೆ ನಮ್ಮ ತಂದೆ ತಾಯಿ ಹೇಳ್ತಿದ್ರು, ನೋಡಪ್ಪ ನೀವೇನಾರ ಮಾಡ್ರಿ, ನಿಮ್ಮಲ್ಲಿ ಇರ್ತಕ್ಕಂತಹ ಒಂದು ಏನ್ ದುಡಿತಿದಿರಲ್ಲ ಅದು ಅಮೌಂಟ್ ಅನ್ನು ಬಡ ಆ ಅಮೌಂಟ್ ಅನ್ನು ಸಮುದಾಯಕ್ಕೆ ಸ್ವಲ್ಪ ನೀವು ನೀಡಿ. ನೀವು ಸತ್ತ ಮೇಲೆ ಏನು ಬರೋದಿಲ್ಲ, ಸತ್ತ ಮೇಲೆ ಇಲ್ಲನೇ ಬಿಟ್ಟು ಹೋಗ್ತೀರಿ ನೀವು. ಹಾಗಾಗಿ ನೋಡಪ್ಪ, ನಾನು ದುಡಿತೀನಿ, ನಿಮ್ಮ ತಮ್ಮನ ದುಡಿತಾನ, ನಿಮ್ಮ ಫಾದರ್ನ ದುಡಿದಾರೆ ಅವರು. ಹಾಗಾಗಿ ನಿಮ್ಗೆ ಏನ್ ಮಾಡ್ಬೇಕು, ದೇವ್ರು ಏನ್ ಕೊಟ್ಟಿದ್ದಾನೆ ಅದರಲ್ಲಿ ಅರ್ಧ ಭಾಗ ಬೇಡ. ಇಲ್ಲಿಗ ನೂರು ರೂಪಾಯಿ ಕೊಟ್ಟಿನಂದ್ರೆ ಹತ್ತು ರೂಪಾಯಿನು ಬಡವರಿಗೆ ಆಗ್ಲಿ, ವಿದ್ಯಾರ್ಥಿಗಳಾಗ್ಲಿ, ಹಾಸ್ಪಿಟಲ್ಗಾಗ್ಲಿ ಮತ್ತು ಮತ್ತು ಬೇರೆ ಬೇರೆ ಕಡೆ ನೀವು ಅಮೌಂಟ್ ಕೊಡು ಅಂತ ಹೇಳಿದಾರೆ. ಅವ್ರ ಆಸೆಯಂತೆ ನಮ್ಮ ತಾಯಿರು ಸಹ ದುಡಿತಾರೆ, ನಮ್ಮ ನಮ್ಮ ತಮ್ಮರು ದುಡಿತಾರೆ. ಅವರು ದುಡಿದು ನಾವು ಒಂದೊಂದು ಏನೋ ಒಂದು ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆವು ಎರಡ್ ಸಾವಿರದ ಹತ್ತರಿಂದ. ಆ ಅಲ್ಲಾನ ದಯದಿಂದ ಅಲ್ಲಾನ ಕರುಣೆಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಸ್ವಲ್ಪ ಮೇಲೆ ಬಂದಿದ್ದೀವಿ. ಹಾಗಾಗಿ ಆ ದೇವರನ್ನಲ್ಲಿ ನಾವು ಇದೇ ಬಿಡ್ತಿದ್ದೀವಿ. ದೇವರನ್ನು ಕೊಟ್ಟರೆ ನಾವು ಇಡೀ ನಮ್ಮ ಸಮುದಾಯಕ್ಕಾಗಲಿ, ಬೇರೆ ಸಮುದಾಯಕ್ಕಾಗಲಿ, ನಮ್ಮ ಮಕ್ಕಳಿಗಾಗಲಿ ನಾವು ಉಚಿತವಾಗಿ ವಿತರಣೆ ಮಾಡ್ತೀವಿ ಅಂತ ಕೇಸಿ ನಾವು ಮನಸ್ಸಿನ ಕಿಟ್ಟುಕೊಂಡಿದ್ದೀವಿ. ಹಾಗಾಗಿ ಇದು ಫಸ್ಟ್ ಸ್ಟಾರ್ಟಿಂಗ್ ನಾವು ಇಡೀ ದೇವರಹಿಪ್ಪರಗಿ ತಾಲೂಕು ಅಕ್ಕಪಕ್ಕದಲ್ಲಿ ಕೊಟ್ಟಿದ್ದೀವಿ. ಹಾಗೆ ಮುಂದಿನ ಜೀವನದಲ್ಲಿ ಇನ್ಶಾ ಅಲ್ಲಾ ಬರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಆರ್ ಆರ್ ಬುಕ್ಕು, ಎರಡೆರಡು ಪೆನ್ನು ಹಾಗೂ ಎಲ್ಲಾ ಶಿಕ್ಷಕರಿಗೂ ಸಹ ಎರಡು ಪೆನ್ ಕೊಡ್ಬೇಕಂತ ಒಂದು ಪ್ಲಾನ್ ಒಂದು ಹಾಕೊಂಡಿದ್ದೇವೆ. ಇನ್ಶಾಲ್ಲ ಬರ್ತಕ್ಕಂಥದ್ರಲ್ಲಿ ಅದು ಮಾಡ್ತೀವಿ. ಶಿಕ್ಷಕರ ಶಾಲೆ
ಸರ್, ನಮ್ ಕೈ ಹಿಡ್ಕೊಳ್ಳೋದು ಸರ್, ಆಮೇಲೆ ಹೊಳ್ ಕೊಡ.
ಸರ್ ಬ್ಯಾಗ್
ये बस ले
नहीं अभी है
ಸರ್, ಅಲ್ಲೊಂದ್ ತೆಗಿಯನ್ರಿ, ಹಿಂಗೊಂದ್ ತೆಗಿಯನ್ರಿ.
हम और उन्होंने दोनों एक ही स्कूल से पढ़ी, उन्होंने भी टीचर है, हमें भी टीचर है। आज उन्होंने एक बहुत अच्छा काम करने निकली, अपने तौर पर किसी की मदद के बगैर अपने खुद के सोर्स से हर बच्चों को पढ़ाना और पढ़ने में जो भी दिक्कतें आती हैं उनको छोटी छोटी दिक्कतें से पहले शुरू करना कर बोल को सबसे पहले बच्चों को नोटबुक, पेन और कंपास बॉक्स देने की कोशिश कर रही हूँ।
इस स्कूल के सदर मुदर्रिस, असातिज़ा इकराम और एस डी एम सी अध्यक्ष और हमारे पत्रकर्ता और तमाम बच्चों को अस्सलाम वालेकुम। क्या ख्वाहिश है बोले तो हमारे पेरेंट्स हैं, मेरे वालदा हैं, मेरे फादर हैं, उन्होंने उनका एक ख्वाब था। एक ख्वाब ये था कि जितना भी अल्लाह ताला तुम्हारे देगा उसमें से थोड़ा पैसा बच्चों के वास्ते, इल्म के वास्ते कहीं भी खर्च करना बोल के वो इरादे से हम निकले सो है। इंशाल्लाह हम कम से कम क्या है दो हज़ार दस से कोशिश कर रहे हैं। दो हज़ार दस दो हज़ार दस से हम थोड़ा हमारे वालिदा का यही था मंशा था, हमारे फादर भी यही बोलते थे जितना भी तुम्हारे हाथ में आएगा इंशाल्लाह तुम देंगे तो अल्लाह और ज्यादा देगा और तुम्हारे को आने वाले दिनों में बेहतर से बेहतर मौके अता करेगा। तुम जितना भी हो, मेरी माँ भी है, हमारे हमारे भैया भी हैं, हम भैया बोलते हैं उनको कभी भी।